ಇವತ್ತು ಪಕ್ಕಾ ಗೆಲ್ತಾ ಇದ್ವಿ ಸರ್. ರಾಹುಲ್ನ ಆಕ್ಷನಲ್ಲಿ ಬಿಟ್ಟಿದ್ದೇ ದೊಡ್ಡ ತಪ್ಪು. ವಿಲನ್ ಅಲ್ಲ ಸರ್, ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ನಮ್ಮ RCB ಅವರು ನಮ್ಮ ಕನ್ನಡದವ್ರನ್ನ ಬಿಟ್ಟಿದ್ದಾರೆ, ಅದೇ ದೊಡ್ಡ ತಪ್ಪು ಸರ್. ಸಿರಾಜ್ ಬೇರೆ ಸರ್, ರಾಹುಲ್ ಕ್ಯಾಲಿಬರೇ ಬೇರೆ ಸರ್.
ಈ ಸಲ ಕಪ್ಪು ಲಾಲಿಪಾಪ್.
RCB.
RCBಗೆ ಜಯವಾಗಲಿ.
RCB. RCB boss.
It was good. Yeah.
Match again, once again lost. Home ground. No, but we will win again.
Toss important. Toss important. Toss important, bro.
RCB.
RCB forever.
Next match ಹೊಡಿತಾ ಬಿಡಿ.
ಚೆನ್ನಾಗಿತ್ತು, ಪರವಾಗಿಲ್ಲ sir. Next time support.
Sir, ಕನ್ನಡಿಗ KL Rahul ಅವರು ಮ್ಯಾಚ್ ಕಡಿಮೆ ಬಿಟ್ರು.
It's nice.
RCB RCB ಏನು ಮಾಡ್ಲಿಕ್ಕಾಗುತ್ತೆ? ಓಪನಿಂಗ್ ಚೆನ್ನಾಗಿತ್ತು, ರನ್ಔಟ್ ಆದಮೇಲೆ ಆಟನೇ ಹೋಗ್ಬಿಡ್ತಪ್ಪ. ಹಾಂ, ಆಮೇಲೆ ರನ್ನು ಬಂದಿಲ್ಲ, ವಿಕೆಟ್ಗಳು ಪಟ ಪಟ ಬಿತ್ತು. ಹಾಂ, ಇಲ್ಲ ಅಂದರೆ ಗೆಲ್ಲೋ ಚಾನ್ಸ್ ಇತ್ತು. ಇವತ್ತು 200 ರನ್ ಹೊಡೆದಿದ್ರೆ ಖಂಡಿತ ಗೆಲ್ತಾ ಇದ್ರು. ಯಾವುದೇ ಏನು ಮಾಡೋದಕ್ಕೂ ಆಗೋದಿಲ್ಲ. ಬೆಂಗಳೂರಿನಲ್ಲಿ bad luck to RCB. Next win ಆಗೇ ಆಗ್ತಾರೆ.
RCB forever sir, ಅಷ್ಟೇ. ಪರವಾಗಿಲ್ಲ ಸರ್, ಗೆದ್ದೇ ಗೆಲ್ತಾರೆ ಈ ಸತಿ, ಕಪ್ ನಮ್ಮದೇ ಅಷ್ಟೇ. ಏನು ಮಾಡೋಕ್ಕಾಗಲ್ಲ ಸರ್, ಒಂದೊಂದು ಸತಿ ಆಗುತ್ತೆ ಅಷ್ಟೇ ಸರ್. ಅದೇ ನೋಡೋಣ, ಇನ್ನ ಬೇರೆ ಕಡೆನೂ ಗೆಲ್ತಾರೆ, ಇಲ್ಲೂ 5 ಮ್ಯಾಚ್ ಇದೆ, ಗೆಲ್ದೆ ಗೆಲ್ತಾರೆ.
ಹೋಮ್ ಗ್ರೌಂಡಲ್ಲಿ ಸೋತಿರೋದು ತುಂಬ ಬೇಜಾರಾಗ್ತಾ ಇದೆ. ಪವರ್ ಪ್ಲೇಯರ್ ಚೆನ್ನಾಗಿ ಆಡಿದ್ರು, ಚೆನ್ನಾಗಿ ವಿಕೆಟ್ ತಗೊಂಡ್ರು. ಆಮೇಲೆ ಮಿಡ್ಲ್ ಆರ್ಡರ್ಸಲ್ಲಿ ಒಳ್ಳೆ ಬೌಲಿಂಗ್ ಲೈನಪ್ ಬರಲಿಲ್ಲ. ಸೊ KL Rahul ಚೆನ್ನಾಗಿ ಆಡಿದ್ರು. ಹಂಗಾಗಿ
ಮುಂದಿನ ಸಲ ಗೆಲ್ಲೋಣ. ಬಾಯ್.
virat kohli ಹೊಡಿಬೇಕು, ನಾವು ಗೆಲ್ಲಬೇಕು.
ಏನ್ ಬೇಕು ಬಾಸ್? virat kohli ಹೋಸತ್ ಏನಂದ ಬಾಸ್? ಏನಂದ? 1% is enough to go for final ಅಂತಂತಲ್ವಾ? ಇವಾಗ 5 ಮ್ಯಾಚಲ್ಲಿ ಎಷ್ಟು ಮ್ಯಾಚ್ ಗೆದ್ದ ಬ್ರದರ್? ಇವಾಗ ಎಷ್ಟು ಮ್ಯಾಚ್ ಸೋತ ಬ್ರದರ್? ಎಷ್ಟಾಯ್ತು ಬ್ರದರ್? 60% ಆಫ್ ಇದೆ. We have chances. ನಾವು ಬೆಂಗಳೂರಲ್ಲಿ ಸೋಲ್ತೀವಿ, ಔಟ್ ಸೈಡ್ ಗೆದ್ಕೊಬತ್ತೀವಿ, ಆಯ್ತಾ? ಓಕೆ.